ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಿಗೆಯ ಶ್ರಮಬಿಂದು ಸಾಗರಕ್ಕೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಭೇಟಿ ನೀಡಿ ಪರಿಶೀಲಿಸಿದರು. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಸುರಿತಾ ಇರುವುದರಿಂದ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರುತ್ತಿದೆ. ಮಹಾರಾಷ್ಟ್ರದಿಂದ ಹರಿದು ಬರುತ್ತಿರುವ ನೀರಿನಿಂದಾಗಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಶ್ರಮಬಿಂದು ಸಾಗರದ ಚಿಕ್ಕ ಸೇತುವೆ ಮುಳುಗಡೆಯಾಗಿದೆ. ರೈತರೇ ನಿರ್ಮಿಸಿದ ಸೇತುವೆ ಎಂದು ಖ್ಯಾತಿ ಪಡೆದಿದ್ದ ಸೇತುವೆ ಮುಳುಗಡೆಯಾಗಿದೆ. ಇನ್ನು ಕೃಷ್ಣಾ ನದಿಗೆ ಮಹಾರಾಷ್ಟ್ರದಿಂದ ಎರಡು ಲಕ್ಷ ತೊಂಬತ್ತು ಸಾವಿರ ಕ್ಯೂಸೆಕ್ ನೀರು ಹರಿದು ಬರ್ತಾ ಇದ್ದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಹಿಪ್ಪರಗಿ ಜಲಾಶಯವನ್ನು ತಲುಪುತ್ತಿದೆ. ಹಿಪ್ಪರಗಿ ಜಲಾಶಯದಿಂದ ಶ್ರಮಬಿಂದು ಸಾಗರದ ಮೂಲಕ ಆಲ್ಮಟ್ಟಿ ಜಲಾಶಯವನ್ನು ತಲುಪ್ತಾ ಇದ್ದು, ಆಲ್ಮಟ್ಟಿ ಜಲಾಶಯ ಜಲಾಶಯದಿಂದ ಮೂರು ಲಕ್ಷ ಕ್ಯೂಸೆಕ್ ನೀರನ್ನು ಹೊರಬಿಡಲಾಗುತ್ತಿದೆ. ಒಟ್ಟಾರೆ ಕೃಷ್ಣಾ ನದಿ ಪಾತ್ರದಲ್ಲಿ ಪ್ರವಾಹ ಭೀತಿ ಎದುರಾಗಿದ್ದು, ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಚಿಕ್ಕಪಡಸಲಗಿ ಶ್ರಮಬಿಂದು ಸಾಗರಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ಎಸ್ಪಿ ಅಮರನಾಥ್ ರೆಡ್ಡಿ, ಸಿಇಒ ಶಶಿಧರ್ ಕುರೇರ್ ಅವರು ಸೇರಿದಂತೆ ಜಿಲ್ಲಾಡಳಿತದ ಅಧಿಕಾರಿಗಳು ಸಚಿವರಿಗೆ ಸಾಥ್ ನೀಡಿದರು.
ಕೃಷ್ಣ ಹಾಗೂ ಘಟಪ್ರಭಾ ಪ್ರವಾಹ ಉಲ್ಬಣ ಸ್ಥಿತಿಯಲ್ಲೇನಿಲ್ಲ, ಪರವಾಗಿಲ್ಲ, ಮ್ಯಾನೇಜ್ ಮಾಡುವಷ್ಟು ಪರಿಸ್ಥಿತಿ. ಇವತ್ತಿನ ಒಂದು ಅಂದಾಜು ಎರಡು ಲಕ್ಷ ತೊಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಆಲ್ಮಟ್ಟಿ ಸೇರುತ್ತೆ. ಅಲ್ಲಿಂದ ಬಿಡುಗಡೆ ಮಾಡ್ತಕ್ಕಂಥದ್ದು ಎರಡು ಲಕ್ಷ ತೊಂಬತ್ತು ಸಾವಿರ, ನಿಯರ್ ಬೈ ಮೂರು ಲಕ್ಷ ನೀರು. ಇನ್ಫೋ ಇರ್ತಕ್ಕಂಥದ್ದು ಎರಡು ಲಕ್ಷ
ಇಲ್ಲಿ ಕಲ್ಲೋಳದಿಂದ ಕೃಷ್ಣಾಗ ಎರಡು ಇಪ್ಪತ್ತೇಳು ಸರ್.
ಎರಡು ಇಪ್ಪತ್ತೇಳು ಕ್ಯೂಸೆಕ್ಸ್ ನೀರು, ಅಂದರೆ ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ಕ್ಯೂಸೆಕ್ಸ್ ನೀರು ಇಲ್ಲಿ ಕೃಷ್ಣಾ ನದಿಯಿಂದ ಬರ್ತಾ ಇದೆ. ಎಪ್ಪತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಆಲ್ಮಟ್ಟಿಗೆ ಹೋಗ್ತಕ್ಕಂಥದ್ದು ಘಟಪ್ರಭಾ ನದಿಯಿಂದ. ಹಾಗೆಯೇ ಹೊರಗಡೆ ನೀರು ಬಿಡ್ತಕ್ಕಂಥದ್ದು ಎರಡು ಲಕ್ಷ ತೊಂಬತ್ತು ಸಾವಿರ. ಅಂದರೆ ನೀರು ಎಷ್ಟು ಬರುತ್ತೆ ಅಷ್ಟನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಕೆಲಸ ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಯಾವುದೇ ಹಂತಕ್ಕೆ ಹೋದರೂ ಅಥವಾ ಏನಾದರೂ ತೊಂದರೆಗಳಾದರೆ ಜನ ಜಾನುವಾರುಗಳ ರಕ್ಷಣೆ ಮಾಡಲಿಕ್ಕೆ ನಮ್ಮ ಅಧಿಕಾರಿ ಟೀಮ್ ಸನ್ನದ್ಧರಾಗಿದ್ದಾರೆ. ಸರ್ಕಾರ, ನಾನು ನಿನ್ನೆ ಮೊನ್ನೆಯಿಂದನೂ ಅವ್ರಿಗೆ ಮಾತನಾಡ್ತಾನೆ ಇದ್ದಿದ್ದೀನಿ. ಅವರು ನನಗೆ ಜೊತೆ ಜೊತೆಯಲ್ಲೇ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಯಾವುದೇ ಹಾನಿ ಆಗಲಾರದ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಅಧಿಕಾರಿಗಳು ಇವತ್ತು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇನ್ನೇ ನಾವು ಘಟಪ್ರಭಾದಲ್ಲಿ ಸ್ವಲ್ಪ ಮಳೆ ಇದು ತಗ್ಗಿದೆ ಹಾಗೆ ಅಂತಕ್ಕಂಥದ್ದನ್ನು ಕೇಳಿದ್ವಿ ಅಷ್ಟೇ. ಕೃಷ್ಣಾ ನದಿಯಿಂದನೂ ಇನ್ನು ಸ್ವಲ್ಪ ಅಷ್ಟರ ಮಟ್ಟಿಗೆ ಕಡಿಮೆ ಆಗಿಲ್ಲ ಅಂದರೂ ಇದೆ. ಆದರೆ ನೇಚರ್ ಹೇಳೋಕ್ಕಾಗೋದಿಲ್ಲ, ಇವತ್ತು ಕಡಿಮೆ ಆಗ್ಬೋದು, ನಾಳೆ ಕಡಿಮೆ, ನಾಡ್ದು ಮತ್ತೆ ಹೆಚ್ಚಾಗ್ಬೋದು. ಆದರೆ ಇದನ್ನು ನಿಭಾಯಿಸ್ತಕ್ಕಂಥ ಎಲ್ಲ ವಿಚಾರಗಳಲ್ಲಿ ಸರ್ಕಾರ ಹಿಂದೆ ಸರಿತಕ್ಕಂಥದ್ದಿಲ್ಲ. ಅದರ ಜೊತೆ ಜೊತೆನೂ ಅಧಿಕಾರಿಗಳು ಚಾಕಚಕ್ಯತೆಯಿಂದ, ಎಚ್ಚರಿಕೆಯಿಂದ ಕೆಲಸ ನಿರ್ವಹಿಸ್ತಾರೆ.